ನಮಸ್ಕಾರ ಸ್ನೇಹಿತರೆ, ಬುಲ್ಸ್ನ ಮುಂದಿನ ಪಂದ್ಯ ಯಾರ ವಿರುದ್ಧ, ಎಲ್ಲಿ ನಡೆಯುತ್ತೆ ಈ ಒಂದು ಪಂದ್ಯ ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡೋದ್ರಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ಇನ್ನು pkl season ಟ್ವೆಲ್ವ್ನಲ್ಲಿ ಬುಲ್ಸ್ನ ಮುಂದಿನ ಪಂದ್ಯ ಯಾರ ವಿರುದ್ಧ ಅಂತ ಕೇಳ್ತಾ ಹೋದರೆ ಇಲ್ಲಿ ನೋಡ್ಬೋದು. ಬುಲ್ಸ್ ತಂಡ ಈ ಒಂದು pkl ಸೀಸನ್ನಲ್ಲಿ ಪ್ರಾರಂಭದಲ್ಲಿ ಮೂರಕ್ಕೆ ಮೂರು ಪಂದ್ಯ ಸೋತು, ಅಂದರೆ ಹ್ಯಾಟ್ರಿಕ್ ಸೋತು ನಾಲ್ಕನೇ ಪಂದ್ಯವನ್ನು ಈ ತಂಡದ ವಿರುದ್ಧ ಗೆದ್ದು ಒಂದು pkl ಸೀಸನ್ನಲ್ಲಿ ಶುಭಾರಂಭ ಮಾಡಿತ್ತು. ಯಾವ ತಂಡ ಅಂತ ಕೇಳ್ತಾ ಹೋದ್ರೆ ಪಾಟ್ನಾ ಪೈರೇಟ್ಸ್. ಬುಲ್ಸ್ ತಂಡ ಹ್ಯಾಟ್ರಿಕ್ ಸೋಲೋ ಮುಖಾಂತರ ಈ ಒಂದು ಸೀಸನ್ನಲ್ಲಿ ಮಂಕಾಗಿ ಹೋಗಿದ್ರೆ ನಾಲ್ಕನೇ ಪಂದ್ಯವನ್ನು ಪಾಟ್ನಾ ಪೈರೇಟ್ಸ್ ವಿರುದ್ಧ ಗೆದ್ದು ಈ ಬಾರಿಯ pkl season ಟ್ವೆಲ್ವ್ನಲ್ಲಿ ಶುಭಾರಂಭ ಮಾಡಿತ್ತು. ಅಂದರೆ ಮುಂದಿನ ಪಂದ್ಯ ಇರೋದು ಕೂಡ ಈ ಒಂದು ಪಾಟ್ನಾ ಪೈರೇಟ್ಸ್ ವಿರುದ್ಧ. ಅಂದರೆ ಅಕ್ಟೋಬರ್ ಹದಿನಾರರಂದು ಈ ಒಂದು ಪಂದ್ಯ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಅಂದರೆ ಇದು ತ್ಯಾಗರಾಜ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ದೆಹಲಿಯಲ್ಲಿ ನಡೀತಾ ಇರುವಂತಹ ಒಂದು ಪಂದ್ಯ. ಇಲ್ಲಿ ಏನಪ್ಪ ಅಂದರೆ ಬುಲ್ಸ್ ಈಗ ಮೊದಲ ಪಂದ್ಯ ಇರುವಂತ ಗೆದ್ದರೆ ಎರಡನೇ ಪಂದ್ಯದಲ್ಲಿ ಗೆಲ್ಲುವ ವಿಶ್ವಾಸದಲ್ಲಿ ಕೂಡ ಇದೆ. ಯಾಕೆಂದರೆ ನಮ್ಮ ತಂಡ ರೈಡಿಂಗ್ ಆಗಲಿ ಇನ್ನು ಟ್ಯಾಕಲ್ನಲ್ಲಿ ಇದೀಗ ಬಲಿಷ್ಠ ಪಡೆಯನ್ನ ಹೊಂದಿದೆ. ರೈಡಿಂಗ್ನಲ್ಲಿ Alireza mirazain ಇದ್ರೆ, ಇನ್ನು ಟ್ಯಾಕಲ್ ವಿಭಾಗದಲ್ಲಿ Deepak Shankar, ಇನ್ನು ಅದೇ ಥರ Yogesh dahiy ಅಂತಹ ಸ್ಟಾರ್ ಆಟಗಾರರು ಇರೋದ್ರಿಂದ ಈ ಒಂದು ಪಂದ್ಯ ಕೂಡ bengaluru bulls ಗೆಲ್ಲುವ ಸಾಧ್ಯತೆ ಇದೆ. ನಿಮ್ಮ ಪ್ರಕಾರ ಪಾಟ್ನಾ ಮತ್ತು bengaluru bulls ನಡುವಿನ ಪಂದ್ಯದಲ್ಲಿ ಯಾರು ಗೆಲ್ತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ಇದೇ ತರಹದ ವಿಡಿಯೋಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you.